Hello dears, welcome back to my YouTube channel Nimmu's Kannada stories. So ಇವತ್ತು ನಾನು ಹೊಸ ಎಪಿಸೋಡ್ನ ಹಾಕ್ತಾಯಿದ್ದೀನಿ. ಸೊ ನೋಡಿ, ಹಾಗೆ ಇನ್ನೂ ತುಂಬ ಜನ ಎರಡೆರಡು ಎಪಿಸೋಡ್ನ ಹಾಕಿ ಅಂತ ಕೇಳ್ತಾ ಇದ್ರಿ. ನನಗೆ ಟೈಮ್ ಸಾಕಾಗೋದಿಲ್ಲ, ಸೊ ಅದಕ್ಕಾಗಿ ನಾನು ಸ್ವಲ್ಪ ಲೆಂತಿ ಎಪಿಸೋಡ್ನ ಒಂದೇ ಸತಿ ಹಾಕ್ಬಿಡ್ತೀನಿ ನೋಡಿ. ಆಲ್ಮೋಸ್ಟ್ ನಾನು ನಾಳೆಯಿಂದ ಶುರು ಮಾಡ್ತೀನಿ ಲೆಂತಿ ಎಪಿಸೋಡ್ನ. ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಡಿಯರ್ ಫ್ರೆಂಡ್ಸ್. ಓಕೆ, ಯಾ ಬನ್ನಿ ನೋಡೋಣ. ಓ ಗಾಡ್, ಅದಕ್ಕೆ ಅಣ್ಣ ಕಾಲ್ ಮಾಡ್ತಿದ್ದಾನೆ, ಖಂಡಿತವಾಗಿ ಈ ಕಾಲ್ ನಿಮ್ಮ ಹತ್ರ ಮಾತಾಡೋಕ್ಕೆ ಅಂದಾಗ ಕೃತಿ, ನಿಶೋ ಪ್ಲೀಸ್ ನನಗೀಗ ಮಾತಾಡೋಕೆ ಮೂಡಿಲ್ಲ, ಮಲಗಿದ್ದೀನಿ ಅಂತ ಹೇಳ್ಬಿಡು ಅಂತ ಹೊತ್ತಿಗೆಯನ್ನು ಮುಖ ತುಂಬ ಹೊತ್ಕೊಂಡು ಸುಮ್ಮನೆ ಮಲಗಿಬಿಟ್ಟಿದ್ಲು. ಅಯ್ಯೋ ಅದಕ್ಕೆ ಅವನು ಹಾಗೆಲ್ಲ ಹೇಳಿದ್ರೆ ಬಿಡೋ ಆಸಾಮ್ಯ, ನಿಮಗಿನ್ನೂ ಅಣ್ಣನ ಬಗ್ಗೆ ಗೊತ್ತಿಲ್ಲ ಅಂದ್ಕೊಂಡ ನಿಶಾ ಕರೆ ಸ್ವೀಕರಿಸಿದಾಗ ಅವಳು ಅಂದ್ಕೊಂಡಂತೆ ಅವನು ತನ್ನ ಹೆಂಡತಿಯೊಂದಿಗೆ ಮಾತಾಡೋ ಸಲುವಾಗಿಯೇ ಕರೆ ಮಾಡಿದ್ದ. ಕೃತಿ ಹೇಳಿದ್ದನ್ನೇ ನಿಶಾ ಹೇಳಿದಾಗ ಅವನ ಫೋನಿನ ಲೌಡ್ ಸ್ಪೀಕರ್ ಆನ್ ಮಾಡಿಸಿ, ಹಲೋ ಕೃತಿ ಮೇಡಮ್, ಈಗ ನೀವು ಮರ್ಯಾದೆಯಾಗಿ ಮಾತಾಡಿದ್ರೆ ಸರಿ, ಇಲ್ಲಾಂದರೆ ಅಮ್ಮನ ಫೋನಿಗೆ ಕಾಲ್ ಮಾಡಿ ನಿಮ್ಗೆ ಮಾತಾಡ್ಸೋಕೆ ಹೇಳ್ತೀನಿ ಅಂದಾಗ ಕೃತಿ ತನಗದು ಕೇಳಿಯೂ ಕೇಳಿಸ್ದಂತೆ ಕೊಂಚವೂ ಅಲುಗಾಡದೆ ಗಾಢವಾದ ನಿದ್ರೆಯಲ್ಲಿರುವಂತೆ ನಟಿಸ್ತಿದ್ಲು. ಅದಕ್ಕೆ ಅವನೊಂಥರ ಜಿಗಣೆ, ಪ್ಲೀಸ್ ಮಾತಾಡ್ಬಿಡಿ, ಇಲ್ಲಾಂದರೆ ಈಗ ಅಮ್ಮಂಗೆ ಕಾಲ್ ಮಾಡಿ ಕಾಟ ಕೊಡ್ತಾನೆ, ಪಾಪ ಅವರು ಇದೀಗ ತಾನೇ ಮಲಗಿದ್ರು ಅಂತ ನಿಶು ಕೃತಿ ಕಿವಿಯಲ್ಲಿ ಪಿಸ್ಕುಟ್ಟಿದ್ರು. ಕೃತಿ ಮೌನವಾಗಿ ಮಲಗಿಬಿಟ್ಟಿದ್ದರೆ. ಆಗ ಆದಿ, ಸರಿ ಬಿಡು ನಿಶು, ನೀನು ಮಲ್ಕೋ, ನಾನೀಗ ಅಮ್ಮಂಗೆ ಕಾಲ್ ಮಾಡ್ತೀನಿ, ಬಾಯ್, ಗುಡ್ ನೈಟ್ ಅಂತ ಹೇಳಿದಾಗ ತಕ್ಷಣವೇ ಕೃತಿ ತಾನು ಹೊದ್ದಿದ್ದ ಮುಸುಕು ತೆಗೆದು ಎದ್ದು ಸರಿಯಾಗಿ ಕುಳಿತು ಫೋನ್ ತಗೊಂಡು ಹಲೋ ಎಂದಿದ್ಲು. ಆಗ ಅವನು ಹೊರಗೆ ಬಾಲ್ಕನಿಗೆ ಬಾ ಅಂತ ಗಂಭೀರವಾಗಿ ಆರ್ಡರ್ ಮಾಡಿದ್ದ. ಕೃತಿ ನಿಶಾಳತ್ತ ನೋಡಿದ್ರೆ ಅವಳು ಹೋಗಿ ಅನ್ನುವಂತೆ ಸನ್ನೆ ಮಾಡಿದ್ಲು. ನಿಶು ಮರಿ, ನೀನು ಪಾಚ್ಕೋ ಪುಟ್ಟ, ನಿನ್ನ ಅತ್ತಿಗೆ ಜೊತೆಲಿ ನಾನು ಸ್ವಲ್ಪ ಪರ್ಸ್ನಲಾಗಿ ಮಾತಾಡಬೇಕು ಅಂತ ಅವನು ತಂಗಿಗೆ ಹೇಳಿದಾಗ ನಿಶು ನಗ್ತಾ ಸರಿ ಅಣ್ಣ ಅಂದವಳು ಹೊದ್ದು ಮಲಗಿಬಿಟ್ಲು. ಮತ್ತೇನಾದರೂ ರೇಗ್ಸೋದಕ್ಕೆ ಹೋದರೆ ತನಗೆಲ್ಲಿ ಉಗಿದು ಉಪ್ಪಿನಕಾಯಿ ಹಾಕ್ತಾನೋ ಅನ್ನೋ ಭಯದಿಂದ ಸುಮ್ಮನಾಗ್ಬಿಟ್ಟಿದ್ಲು ನಿಶಾ. ಯಾಕೆ ಕೊಬ್ಬ, ಮಾತಾಡೋಕೆ ಸಖತ್ ಸ್ಕೋಪ್ ಕೊಡ್ತಾ ಇದೆಯಾ ಅಂತ ಆದಿ ನೇರವಾಗಿ ಹೆಂಡತಿ ಮೇಲೆ ಎಗರಾಡೋದಕ್ಕೆ ಶುರು ಮಾಡಿದಾಗ ಅವಳಿಗೆ ಊರದು ಹೋಯಿತು. ಈ ಮನುಷ್ಯನಿಗೆ ನೈಸಾಗಿ ಮಾತಾಡಲೇಬಾರ್ದೇನೋ, ನಾನು ರೇಗಬೇಕು ಅಂಥದ್ರಲ್ಲಿ ಇವನೇ ನನ್ನ ಮೇಲೆ ಸಿಡುಕ್ತಿದ್ದಾನೆ, ಇರಿಟೇಟಿಂಗ್ ಗಾಯ್ ಅಂತ ಬೈದ್ಕೊಂಡವಳು. ನಂದು ಅದೇ ಪ್ರಶ್ನೆ, ನಿನ್ನೆಯಿಂದ ಎಷ್ಟು ಸರಿ ಕಾಲ್ ಮಾಡಿದ್ದೀನಿ, ನೀವೇನು ಭಾರಿ ರೆಸ್ಪಾನ್ಸ್ ಮಾಡಿಬಿಟ್ರಾ, ನಿಮಗೆ ಮಾತ್ರನಾ ಸಿಟ್ಟು ಬರೋದು, ನಾವು ಮನಸ್ಸಲ್ಲಿ ನಮ್ಮನ್ನೆಲ್ಲ ಭಾವನೆಗಳನ್ನ ಮುಚ್ಚಿಟ್ಕೊಳ್ಬೇಕಾ, ಯಾವಾಗಲೂ ಬರೀ ದಬ್ಬಾಳಿಕೆ ಆಯಿತು ನಿಮ್ಮದು ಅಂತ ಅವನ ಮೇಲೆ ನೇರ ಆಪಾದನೆ ಮಾಡಿದಾಗ ಅವನೀಗ ಸ್ವಲ್ಪ ಮೆತ್ತಗಾಗಿದ್ದ. ಓ, ಅದಕ್ಕ ನಮ್ಮ ಕೃತಿ ಮೇಡಮ್ಗೆ ಇಷ್ಟೊಂದು ಕೋಪ ಬಂದಿರೋದು, I am sorry, ಬಂದಾಗಿನಿಂದ ಫುಲ್ ಬ್ಯುಸಿಯಾಗಿಬಿಟ್ಟೆ, ನಿನ್ನೆಯಿಂದ ಕಂಪ್ನಿ ಕಾಲ್ ಬಿಟ್ಟರೆ ಬೇರೆ ಯಾವ ಕಾಲ್ಸು ಅಟೆಂಡ್ ಮಾಡಲಿಲ್ಲ ಅಂತ ಶುರು ಬಿಟ್ಕೊಂಡವನು ಅಲ್ಲಿಂದ ತನ್ನ ಎರಡು ದಿನಗಳ ಬ್ಯುಸಿ ಶೆಡ್ಯೂಲ್ ಬಗ್ಗೆ ಪೂರ್ತಿ ವಿವರಣೆ ನೀಡಿ ಅಂತೋ ಇಂತೋ ಹೇಗೋ ತನ್ನವಳ ಕೋಪವನ್ನು ತಣಿಸಿದ್ದ.
ತುಂಬ ಬ್ಯುಸಿ ಇದ್ದಾನೆ ಪಾಪ, ನಾನೇ ಓವರ್ ರಿಯಾಕ್ಟ್ ಮಾಡಿಬಿಟ್ಟಿದ್ದೇನೋ ಅಂದ್ಕೊಂಡ ಕೃತಿಯೂ ಸಹ ನಂತರ ತನ್ನ ಮುನ್ಸನ್ನು ಮರೆತು ಮುಕ್ತವಾಗಿ ಪತಿಯೊಂದಿಗೆ ಮಾತನಾಡಿದ್ಲು. ಮಾತಿನ ಮಧ್ಯೆ ಏನನ್ನೋ ನೆನಪಿಸ್ಕೊಂಡವನಂತೆ ಆದಿ, ಹ್ಞೂ ಒಂದು ವಿಷಯ ಹೇಳೋದು ಮರ್ತುಬಿಟ್ಟಿದ್ದೆ. ನನ್ನ ಇಂಜಿನಿಯರಿಂಗ್ ಕ್ಲಾಸ್ಮೇಟ್ ಕಾವ್ಯ ಅಂತ ನಾಲ್ಕು ವರ್ಷಗಳಾದಮೇಲೆ ಇವತ್ತು ಮೀಟಿಂಗ್ನಲ್ಲಿ ಸಿಕ್ಕಿದ್ಲು. ಅವಳು ನಮ್ಮ ಕಂಪ್ನಿ ಮದ್ರಾಸ್ ಬ್ರ್ಯಾಂಚ್ನಲ್ಲಿ ವರ್ಕ್ ಮಾಡ್ತಿದ್ದಾಳೆ. ನಾಳೆ ಡಿನ್ನರ್ಗೆ ಮತ್ತು ನನ್ನ ಮತ್ತು ವಿಜಯ್ನ ಅವಳ ಮನೆಗೆ ಇನ್ವೈಟ್ ಮಾಡಿದ್ದಾಳೆ ಅಂತ ಆದಿ ತನ್ನ ಕ್ಲಾಸ್ಮೇಟ್ ಕಾವ್ಯಾಳ ಬಗ್ಗೆ ಹೇಳ್ತಿದ್ರೆ ಇತ್ತ ಕೃತಿಗೇಕೋ ಅಸಹನೆ ಶುರುವಾಗಿತ್ತು. ಇಷ್ಟು ತನಕ ಆಸಕ್ತಿಯಿಂದ ಅವನು ಹೇಳೋದನ್ನು ಕೇಳ್ತಿದ್ದವಳು ಈಗ ನಿದ್ರೆ ಬಂದಂತೆ ಆಕಳಿಸುತ್ತಾ, ಹಾಂ ಸರಿ ಆದಿ, ನಾನು ನಾಳೆ ಬೇಗ ಹೋಗಬೇಕು, ಈಗ ಮಲಗ್ತೀನಿ ಅಂದಾಗ ಆದಿ, ಹಲೋ ಮಿಸಸ್ ಆದಿ ಮಹೇಶ್, ಸ್ವಲ್ಪ ವೀಡಿಯೋ ಕಾಲ್ಗೆ ಬನ್ನಿ ಮೇಡಮ್ ಅಂತ ನಯವಾಗಿ ಆಜ್ಞಾಪಿಸಿದಾಗ, ಹ್ಞೂ ಬಹಳ ಬೇಗ ಕರೆದ ಬಿಡು ಮಾರಾಯ ಅಂತ ಅಂದ್ಕೊಂಡವಳು, ಆದಿ ಪ್ಲೀಸ್ ನಾಳೆ ಮಾತಾಡೋಣ, ಈಗ ಟೈಮ್ ಆಗಿದೆ, ನೀವು ಮಲಗಿ ನಾನು ಮಲಗ್ತೀನಿ ಅಂದರು. ಅವನು ಮತ್ತೆ ಮತ್ತೆ ವೀಡಿಯೋ ಕಾಲ್ಗೆ ಬರುವಂತೆ ತಲೆ ತಿಂದಾಗ ಹಠಮಾರಿ ಅಂತ ಬೈದ್ಕೊಂಡು ವೀಡಿಯೋ ಕಾಲ್ಗೆ ಬಂದಿದ್ಲು. ಕ್ಷಣ ಅವಳನ್ನು ಕಣ್ ತುಂಬಿಕೊಂಡವನು, ಏನೇ ಕೃತಿ ನಾನಿಲ್ಲ ಅಂತ ಫೀಲ್ ಮಾಡಿಕೊಂಡು ಊಟ ತಿಂಡಿ ಸರಿಯಾಗಿ ಮಾಡಿದ್ಯೋ ಇಲ್ವೋ, ಮುಖವೆಲ್ಲ ಬಾಡಿ ಕೆನ್ನೆ ಬತ್ತು ಹೋಗಿದೆ, ನನ್ನ ತುಂಬ ಮಿಸ್ ಮಾಡ್ಕೋತಿದ್ಯಾ ಅನ್ಸುತ್ತೆ ಅಂತ ಹೆಂಡ್ತಿಯನ್ನು ಕಿಚಾಯಿಸಿದಾಗ, ಹ್ಞೂ ಅಲ್ವಾ ಮತ್ತೆ, ನೀವು ಹೋಗಿ ತಿಂಗ್ಳಾನ್ಗಟ್ಲೆ ಆಯ್ತಲ್ವಾ, ಅದಕ್ಕೆ ನಿಮ್ಮ ನೆನಪಲ್ಲೇ ಊಟ ಸೇರ್ತಾ ಇಲ್ಲ, ನಿದ್ರೆ ಬರ್ತಾ ಇಲ್ಲ, ಎರಡೇ ದಿನಕ್ಕೆ ಎಷ್ಟು ಸೊರಗೋಗಿದ್ದೀನಿ ನೋಡಿ ಅಂತ ಅವನಿಗೆ ತಿರುಗೇಟು ಕೊಟ್ಟಾಗ ಅವನು, ಹ್ಞೂ ನನಗೆ ಅದು ಈ ಆದಿ the great ಟಾಂಗ್ ಕೊಡ್ತಿದ್ಯಾ ಅಂತ ತನ್ನ ಬಗ್ಗೆ ತಾನೇ ಕೊಚ್ಕೊಂಡವನು ನಂತರ ಹೆಂಡತಿಯನ್ನು ಅಡಿಯಿಂದ ಮುಡಿವರೆಗೂ ಮತ್ತೊಮ್ಮೆ ನೋಡಿ, ಆದರೂ ಹೀಗೂ ಒಂಥರ ಚೆನ್ನಾಗಿ ಕಾಣ್ತಿದೀಯಾ ಅಂದಾಗ ಅವಳ ಅರಿವಿಗೆ ಬಾರದಂತೆ ನಾಚಿಕೆಯಿಂದ ಅವಳ ಕದುಪುಗಳು ಕೆಂಪೇರಿದು. ಯಪ್ಪ, ಇವಳೇನು ಇಷ್ಟಕ್ಕೆ ಈ ಥರ ನಾಚ್ಕೋತಿದ್ದಾಳೆ, ಹೀಗೆ ಮುದ್ದು ಮ ಮುಖ ಮಾಡಿಯೇ ತನ್ನ ಮನಸ್ಸನ್ನು ಕದ್ಬಿಟ್ಟಿದ್ದಾಳೆ ಅಂದ್ಕೊಂಡು ಮನದಲ್ಲೇ ನಕ್ಕನವ. ಮಂದಸ್ಮಿತವಾದ ಅವಳ ಸುಂದರ ದುಂಡು ಮುಖ, ಕಾಡುವ ಕೆಂದುಟಿಗಳು, ಮೊಂಡು ಮೂಗು, ಸೊಬಗಿನ ಸಿರಿಯಾದ ತನ್ನವಳನ್ನು ನೆನೆಸ್ಕೊಂಡ್ಲೆ ಈಗಲೇ ಆರಿ ಹೋಗಿ ಅವಳನ್ನು ತನ್ನ ಬಾಹುಗಳಲ್ಲಿ ಬೆಚ್ಚಗೆ ಹೊದುಕಿಸ್ಕೊಳ್ಳುವ ಅದಮ್ಯ ಆಸೆಯಾಯಿತು ಅವನಿಗೆ. ಆದರೂ ಯಾಕೋ ಅವಳ ಮುಂದೆ ಮಾತ್ರ ತನ್ನ ಮನವನ್ನು ಪೂರ್ತಿ ತೆರೆದಿಡಲಾರ್ನವ. ಆಹಾ, ಇನ್ನು ಎರಡು ದಿನ ಇವಳನ್ನು ಹೇಗಪ್ಪ ಬಿಟ್ಟಿರೋದು ಅಂದ್ಕೊಂಡವನು, ಹೀಗಾದರೆ ನಾನು ಬಂದಿರುವ ಕೆಲಸ ಕಂಪ್ಲೀಟ್ ಆದಂಗೆ ಅಂತ ತನ್ನ ಮನಸ್ಸನ್ನು ತಹಬದಿಗೆ ತಂದ್ಕೊಂಡವನು. ವಿರಹ ನೂರು ನೂರು ತರಹ, ವಿರಹ ಪ್ರೇಮ ಕಾವ್ಯದ ಕಹಿ ಬರಹ ಅಂತ ಮತ್ತೆ ಹಾಡೋದಕ್ಕೆ ಆರಂಭಿಸಿದರೆ ಕೃತಿ, ಪ್ಲೀಸ್ ಆದಿ, ಒಂದೇ ಬಾರಿಗೆ ಇಷ್ಟೊಂದು ಹಾಡುಗಳನ್ನ ಇಷ್ಟು ಚೆನ್ನಾಗಿ ಹಾಡ್ತಾ ಇದ್ರೆ ನಾನು ಹೇಗೆ ತಡ್ಕೋಬೇಕು ಹೇಳಿ, ನಾಳೆಗೂ ಒಂದು ಸ್ವಲ್ಪ ಉಳಿಸ್ಕೊಳ್ಳಿ ಆಯಿತಾ, ಗುಡ್ ಬಾಯ್ ಅಲ್ವಾ ನೀವು ಅಂತ ಮಕ್ಕಳಂತೆ ರಮಿಸಿದಾಗ ಅವನು ಬರ್ತಿದ್ದ ನಗುವನ್ನು ತಡೆದುಕೊಂಡು, ಸರಿ ನೀನು ಮಲ್ಗಿ ಹೋಗು, ನಾಳೆ ಬಿಡುವಾದಾಗ ಕಾಲ್ ಮಾಡ್ತೀನಿ, ಗುಡ್ ನೈಟ್, ಟೇಕ್ ಕೇರ್ ಅಂದವನು ವೆಯ್ಟ್ ಅಂದು ಅವಳು ಹಿಂತಿರುಗಿದಾಗ ಅತ್ಲಿಂದ ಹೆಂಡತಿ ಎಡೆಗೆ ಮುತ್ತೊಂದನ್ನು ಹರಿಯು ಬಿಟ್ಟಿದ್ದ.
ಕೃತಿ ಅವನ ಕಣ್ಣಲ್ಲಿ ತನ್ನ ಬಗ್ಗೆ ಇದ್ದ ಅಪಾರ ಪ್ರೀತಿಯನ್ನು ಗುರುತಿಸಿ ಹಿಗ್ಗಿದವಳು ನಸುನಗುತ್ತಾ ಅವ ತನಗೆ ತೂರಿದ ಮುತ್ತನ್ನು ಕೈಯಾಡಿಸಿ ಕ್ಯಾಚ್ ಮಾಡದಂತೆ ನಟಿಸಿದ್ಲು. ಯಾರಾದರೂ ನಿಂಗೆ ಪ್ರೀತಿಯಿಂದ ಏನೇನಾದರೂ ಕೊಟ್ಟರೆ ಅವ್ರಿಗೆ ರಿಟರ್ನ್ ಗಿಫ್ಟ್ ಕೊಡಬೇಕು ಅಂತ ಗೊತ್ತಿಲ್ವಾ ಅಂತ ಇಂಡೈರೆಕ್ಟಾಗಿ ಅವನವಳಲ್ಲಿ ಮುತ್ತಿಗೆ ಬೇಡಿಕೆ ಇಟ್ಟಾಗ ಕೃತಿ ನಗ್ತಾ ಹ್ಞೂ ಗೊತ್ತು ಅನ್ನುವಂತೆ ತಲೆಯಾಡಿಸಿ ತಾನು ಅವನೆಡೆಗೆ ಸಿಹಿ ಮುತ್ತೊಂದನ್ನು ರವಾನಿಸಿದ್ಲು. ಹೀಗೆ ದಂಪತಿಗಳ ಸರಸ ಮಾತುಗಳೆಲ್ಲವೂ ಮುಗಿದು ಅವರಿಬ್ಬರು ಮಲ್ಗದಕ್ಕೆ ಹೊರಟಾಗ ಅದಾಗಲೇ ತಡರಾತ್ರಿಯಾಗಿತ್ತು. ಬಾನಂಗಳದಲ್ಲಿ ಚಂದಮಾಮ ಈವರೆಗೂ ಈ ದಂಪತಿಗಳ ಸರಸ ಮಾತುಕತೆಗೆ ಸಾಕ್ಷಿಯಾಗಿದ್ದವ ಇವರ ಮಾತಿಗೆ ಕಿವಿಯಾಗಿ ಸುಸ್ತಾಗಿ ಸದ್ಯಕ್ಕೆ ಈ ದಂಪತಿಗಳ ಪ್ರೇಮ ಸಂಭಾಷಣೆ ಮುಗಿಯದೇನೋ ಅಂದ್ಕೊಂಡು ತಾನು ಮೋಡಗಳ ಮರೆಯಲ್ಲಿ ವಿಶ್ರಮಿಸಲು ಅತ್ತ ಸರಿದು ಹೋಗಿದ್ದ. ಅಂದು ಸಂಜೆಯ ಫ್ಲೈಟ್ಗೆ ಆದಿ ಮದ್ರಾಸ್ನಿಂದ ಊರಿಗೆ ಹಿಂತಿರುಗುವವನಿದ್ದ. ಕೃತಿ ಬೆಳಿಗ್ನಿಂದಲೇ ತುಂಬ ಉತ್ಸುಕಳಾಗಿದ್ಲು ಗಂಡನನ್ನ ಬರಮಾಡಿಕೊಳ್ಳಲು. ಮಮತಾ ಅವರಂತೂ ಬರೀ ಎರಡು ಮೂರು ದಿನಕ್ಕೆ ಮಗ ಮನೆಯಿಂದ ಹೊರ ಹೋಗಿ ಎಷ್ಟೋ ತಿಂಗಳ ಬಳಿಕ ಹಿಂತಿರುಗಿ ಬರ್ತಿದ್ದಾನೆನ್ನುವಂತೆ ಸಡಗರದಿಂದ ಅವನಿಗೆ ಇಷ್ಟವಾದ ಅಡುಗೆ ಮಾಡೋದಕ್ಕೆ ಬೆಳಗ್ಗಿನಿಂದಲೂ ಯೋಚನೆ ಹಾಕಿಕೊಳ್ತಿದ್ರು. ನಿಶಾ ಮದ್ರಾಸ್ನಿಂದ ಆದಿ ತನಗೇನಾದರೂ ಗಿಫ್ಟ್ ತರಬಹುದೆಂದು ಕನಸು ಕಾಣ್ತಿದ್ರೆ ಶಶಿ ತಂಗಿಯನ್ನು, ಅಲ್ವೇ ಅಣ್ಣ ಹೋಗಿರೋದು ಫಾರಿನ್ ಅನ್ನೋ ರೇಂಜಿಗೆ ಗಿಫ್ಟನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿದ್ಯಲ್ಲ, ಏನು ಬಡ್ಕೊಂಡು ಸಾಯ್ಬೇಕು ನಿನ್ನ ಬುದ್ಧಿಗೆ ಅಂತೀನಿ. ಫಾರ್ your kind information, ಅವನು ಹೋಗಿರೋದು ದಿನಕ್ಕೆ ನಾಲ್ಕು ಬಾರಿ ಓಡಾಡಬಹುದಾದ ಪಕ್ಕದೂರು ಮದ್ರಾಸ್ಗೆ ಕಣೇ. ಗಿಫ್ಟ್ ಕನಸು ಕಾಣೋದು ಬಿಟ್ಟು ನಿನ್ನೆ ಟೆಸ್ಟ್ ಪೇಪರ್ಸ್ ಕೊಟ್ಟಿದ್ದಾರಲ್ಲ ಅದನ್ನು ಅಣ್ಣನಿಗೆ ತೋರಿಸಿದ ಮೇಲೂ ಅಷ್ಟು ಕಡಿಮೆ ಮಾರ್ಕ್ಸ್ ಬಂದಿರೋದಕ್ಕೆ ಯಾವ ಕಾರಣ ನೀಡಿ ಬೈಸ್ಕೊಳ್ದೇ ಇರ್ಬೋದು ಅಂತ ಯೋಚನೆ ಮಾಡು, ಹೋಗೋಗೆ ಅಂತ ರೇಗಿಸಿದಾಗ ನಿಶಾ ಕಣ್ಣು ಕೆಂಪಾಗಿಸ್ಕೊಂಡು, ಬೇಡ ನೋಡು, ಯಾಕೋ ತುಂಬ ಅತಿಯಾಗಿ ರೇಗಿಸ್ತಾ ಇದೀಯಾ, ನನಗೆ ಸಿಟ್ಟು ಬಂದರೆ ಅಷ್ಟೇ, ಆಮೇಲೆ ನಾನು ಏನು ಮಾಡ್ತೀನಂತ ನನಗೆ ಗೊತ್ತಿರಲ್ಲ, ತೆಪ್ಪಗೆ ಬಾಯಿ ಮುಚ್ಕೊಂಡು ಕೂತ್ರೆ ಸರಿ, ಇಲ್ಲ ಅಂದರೆ ಸರಿಯಾಗಿ ಬಾರಿಸ್ಬಿಡ್ತೀನಿ ಅಂತ ಶಶಿ ಮೇಲೆ ಹರಿಹಾಯ್ದಾಗ ಶಶಿ, ಹ್ಞೂ ನೀನು ಬಾರಿಸೋದೇನು ನಿಜ ಬಿಡು ಎನ್ನವಳು, ಅಮ್ಮ ಮಾಡಿ ಹಾಕೋ ರುಚಿ ರುಚಿಯಾದ ಅಡುಗೆಯನ್ನ ಅಂತ ರೇಗಿಸಿದಾಗ ನಿಶಾ ಸಿಟ್ಟಿನಿಂದ ಅವನನ್ನು ಹೊಡೆಯೋದಕ್ಕೆ ಹೋದರೆ ಅವನು ಅಣಕಿಸಿ ನಗ್ತಾ ತಂಗಿಯಿಂದ ತಪ್ಪಿಸ್ಕೊಂಡು ಹೊರಗೆ ಓಡಿ ಹೋಗಿದ್ದ. ಅಂದು ಮಧ್ಯಾಹ್ನ ಲಂಚ್ ಅವರ್ಸ್ನಲ್ಲಿ ಕೃತಿಯ ಮೊಬೈಲ್ಗೆ ಜ್ಯುವೆಲ್ರಿ ಶಾಪ್ನಿಂದ ಕರೆ ಬಂದಿತ್ತು. ಅವಳು ಅಂದು ಆರ್ಡರ್ ಕೊಟ್ಟಿದ್ದ ನೆಕ್ಲೇಸ್ನ ಸೆಟ್ ತಯಾರಾಗಿದೆ ಅಂತ ಅವಳು ವಾಟ್ಸಪ್ಗೆ ಅದರ ಫೋಟೋ ಕಳಿಸಿದ್ದೇವೆ ಅಂತ ಹೇಳಿ ಅವಳು ಅಂದು ಕೊಟ್ಟಿದ್ದ ಅಡ್ವಾನ್ಸ್ ಮುರಿದುಕೊಂಡು ಬ್ಯಾಲೆನ್ಸ್ ಹಣ ಎಷ್ಟು ಕೊಡಬೇಕಂತ ಹೇಳಿದಾಗ ಕೃತಿ ಇಂದು ಸಂಜೆ ಬಂದು ತೆಗೆದುಕೊಂಡು ಹೋಗ್ತೇನೆ ಅಂತ ಹೇಳೋದಕ್ಕೆ ಹೊರಟವಳು ನಂತರ ಇನ್ನು ಸಂಜೆ ಆದಿ ಬರೋದು ನೆನಪಾಗಿ ನಾಳೆ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಅವಳ ಜೊತೆಯಲ್ಲಿ ಊಟಕ್ಕೆ ಕುಳ್ತಿದ್ದ ಗೆಳತಿ ರೇಖಾ ಇದುವರೆಗೂ ಅವಳ ಮಾತನ್ನು ಕೇಳಿಸ್ಕೊಳ್ತಿದ್ದವಳು, ಏನಮ್ಮ ಶಾಪಿಂಗ್ ಜೋರಾಗಿದೆ ಅನ್ಸುತ್ತೆ ಅಂತ ನಗ್ತಾ ಹುಬ್ಬೇರಿಸುತ್ತಾ ಪ್ರಶ್ನಿಸಿದಾಗ ಕೃತಿ ಅವಳಿಗೆ ತಾನು ವಜ್ರದ ಸೆಟ್ ಖರೀದಿಸುತ್ತಿರುವ ವಿಷಯ ತಿಳಿಸಿದ್ಲು.
ಅದನ್ನು ಕೇಳಿದ ರೇಖಾ ಹೆಣ್ಣಿಗೆ ಸಹಜವಾದ ಕುತೂಹಲದಿಂದ ಅದರ ವಿನ್ಯಾಸ ಮತ್ತು ದರದ ಬಗ್ಗೆ ವಿಚಾರಿಸಿದಾಗ ಕೃತಿ ವಾಟ್ಸಪ್ ತೆರೆದು ಅವರು ಕಳಿಸಿದ ಫೋಟೋನ ತೋರಿಸಿದ್ಲು. ಸುಂದರ ಡಿಸೈನಿನ ನೆಕ್ಲೆಸ್ ಮತ್ತು ಅದಕ್ಕೊಪ್ಪುವಂಥ ಕಿವಿಯೋಲೆಗಳ ವಜ್ರದ ಸೆಟ್ ನೋಡೋದಕ್ಕೆ ಬಹಳಷ್ಟು ಆಕರ್ಷಕವಾಗಿತ್ತು. ಅದನ್ನು ನೋಡ್ತಲೇ ಮೆಚ್ಚುಗೆಯಿಂದ ರೇಖಾ ಕಣ್ಣರಳಿಸಿದ್ಲು. Wow, it's simply superb. ನಿನ್ನ ಸೆಲೆಕ್ಷನ್ ಅಂದಮೇಲೆ ದೂಸರಾ ಮಾತೇ ಇಲ್ಲ. ಯಾವತ್ತೂ ಎಲ್ಲ ವಿಷಯದಲ್ಲೂ ಅದು ಎ ಒನ್ನೇ ಆಗಿರುತ್ತೆ ಅಂದವಳು ನಂತರ ಅದರ ಬೆಲೆ ನೋಡಿ ಅಚ್ಚರಿಯಿಂದ ಬಾಯಿ ಮೇಲೆ ಬೆರಳಿಟ್ಕೊಂಡಿದ್ಲು. Oh God, twenty lakhs, it's very expensive. ಅವತ್ತು ನಾನು ಹೇಳಲಿಲ್ವಾ, ಇಂಥ ಮುದ್ದಿನ ಹೆಂಡತಿ ಸಿಕ್ಕರೆ ಯಾರು ತಾನೇ ಕೇಳಿದ್ ಕೊಡ್ಸಲ್ಲ, ಇದರಲ್ಲೇ ಗೊತ್ತಾಗುತ್ತೆ ನಿನ್ನ ಹಸ್ಬೆಂಡ್ ನಿನ್ನ ಎಷ್ಟು ಪ್ರೀತಿಸ್ತಾರೆ ಅಂತ ಅಂತ ಹೇಳಿದ್ಲು. ತಾನು ಹಣಕಾಸಿನ ವಿಚಾರದಲ್ಲಿ ಇನ್ನೊಬ್ಬರನ್ನ ಆಶ್ರಯಿಸಿದ್ದೇನೆ ಅಂತ ಕೇಳೋದಕ್ಕೆ ಮುಜುಗರವೆನಿಸ್ತ ಅವಳಿಗೆ. ಅದಕ್ಕಾಗಿ ತಕ್ಷಣವೇ ಪ್ರತಿಕ್ರಿಯಿಸಿದ ಕೃತಿ, ಹಾಗೇನೂ ಇಲ್ಲಮ್ಮ, ಇದು ನನ್ನ ಸೇವಿಂಗ್ಸ್ನಿಂದ ನಾನೇ ತಗೋತಿರೋದು. ಇನ್ಫ್ಯಾಕ್ಟ್ ನಾನು ಇದನ್ನು ತಗೋತಿರೋದು ನನ್ನ ಹಸ್ಬೆಂಡ್ಗೆ ಗೊತ್ತೇ ಇಲ್ಲ. ಅವತ್ತು ನಾವೆಲ್ಲರೂ ಶಾಪಿಂಗ್ ಹೋದಾಗ ಅಕಸ್ಮಾತಾಗಿ ಈ ಸೆಟ್ ನೋಡಿ ಅದು ಇಷ್ಟವಾಗಿ ನಾನೇ ಆರ್ಡರ್ ಕೊಟ್ಟು ಬಂದಿದ್ದೆ. ಈ ವಿಷಯ ಅಮ್ಮನಿಗೂ ಅತ್ತೆಗೂ ಯಾರಿಗೂ ಗೊತ್ತಿಲ್ಲ ಅಂದಾಗ ರೇಖಾ ಮತ್ತಷ್ಟು ಆಶ್ಚರ್ಯದಿಂದ, is it so, then you are really lucky. ನಮ್ಮನೇಲೂ ಮದುವೆಯಾದ ಹೊಸದ್ರಲ್ಲಿ ಹೀಗೆ ಇದ್ದರು. ನನ್ನ ಸಂಬಳ ಹಣದ ತಂಟೆಗೆ ಯಾರೂ ಬರ್ತಿರ್ಲಿಲ್ಲ. ಆದರೆ ಒಂದು ವರ್ಷ ಕಳೆಯುತ್ತಲೇ ಶುರುವಾಯ್ತು ನೋಡು, ಅದು ಇದು ತಾಪತ್ರಯ ಹೇಳ್ಕೊಂಡು ಹಣ ಕೇಳೋರು. ಬರ್ತಾ ಬರ್ತಾ ನನ್ನ ಸ್ಯಾಲ್ರಿನೆಲ್ಲ ನನ್ನ ಹಸ್ಬೆಂಡ್ಗೆ ಕೊಡಬೇಕು ಅನ್ನೋ ಮಾತು ಆಡಿದ್ರು ನಮ್ಮ ಅತ್ತೆ ಮಾವ. ಮೊದಮೊದಲು ಈ ವಿಷಯಕ್ಕೆ ನಾನು ತುಂಬ ಜಗಳ ಮಾಡಿದೆ. ನಾನೆಷ್ಟೇ ದುಡಿದ್ರೂ ನನ್ನ ಇಷ್ಟದಂತೆ ಒಂದು ನಯಾ ಪೈಸೆ ಖರ್ಚು ಮಾಡೋ ಹಾಗಿಲ್ಲ ಅಂದರೆ ಬಂದಿರೋ ಪೇಮೆಂಟೆಲ್ಲ ಆಮೇಲೆ ನನ್ನ ಖರ್ಚಿಗೆ ಅವರಿಂದಾನೇ ಈಸ್ಕೊಳ್ಬೇಕಾಗಿತ್ತು. ನನಗೆ ಸಲ ತುಂಬ ಬೇಜಾರಾಗಿ ತವ್ರ ಮನೆಗೂ ಹೋಗ್ಬಿಟ್ಟೆ. ಆದರೆ ಮದುವೆಯಾದ ಹೆಣ್ಣು ಗಂಡನ ಬಿಟ್ಟು ಎಷ್ಟು ದಿನ ತವರಲ್ಲಿರೋಕ್ಕಾಗುತ್ತೆ? ಎಷ್ಟೇ ಮುಂದುವರೆದ್ರೂ ಈ ನಮ್ಮ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಕಟ್ಟುಪಾಡುಗಳಿರೋದು. ಹೆತ್ತವ್ರಿಗೆ ನೋವು ಕೊಡೋಕ್ಕಾಗದೆ ಇನ್ನು ಮದುವೆ ಆಗಬೇಕಾಗಿರೋ ನನ್ನ ತಂಗಿ ಭವಿಷ್ಯ, ಮಗುವಿನ ಭವಿಷ್ಯದ ಬಗ್ಗೆ ಯೋಚಿಸಿ ನನ್ನಿಂದ ಯಾರಿಗೂ ತೊಂದರೆ ಆಗೋದು ಬೇಡ ಅಂತ ನಿರ್ಧರಿಸಿ ವಾಪಸ್ ಗಂಡನ ಮನೆಗೆ ಬಂದ್ಬಿಟ್ಟೆ. ಹಾಗೆ ನೋಡಿದ್ರೆ ನನ್ನ ಗಂಡನಿಗೇನು ಯಾವುದೇ ದುರಭ್ಯಾಸಗಳಿಲ್ಲ. ಮನೆ ಕಟ್ಸೋಕೆ, ಕಾರಿಗೆ, ಅದಕ್ಕೆ ಇದಕ್ಕೆ ಅಂತ ತೆಗ್ದಿರೋ ಲೋನ್ಗಳಿಗೆ ಹಾಕೋತಾರೆ ನನ್ನ ಸಂಬಳವನ್ನು ಅಂತ ಆಮೇಲೆ ಗೊತ್ತಾಯಿತು. ಹೇಗೂ ನಾವು ದುಡಿಯೋದು ನಮ್ಮ ಸಂಸಾರಕ್ಕೆ ತಾನೇ, ಗಂಡನ ಸುಖ ಸಂತೋಷದಂತೆ ಕಷ್ಟ ಸುಖದಲ್ಲೂ ನಾವು ಭಾಗಿಯಾದ್ರೇನೂ ತಪ್ಪಿಲ್ಲ ಅನ್ನಿಸ್ತು. ನಿನ್ನ ಥರ ಎಕ್ಸ್ಪೆನ್ಸಿವ್ ಶಾಪಿಂಗ್ ಮಾಡೋಕ್ಕಾಗದಿದ್ರೂ ಪರವಾಗಿಲ್ಲ, ಗಂಡನ ಜೊತೆಯಲ್ಲಿ ಜಗಳವಿಲ್ಲದೆ ನೆಮ್ಮದಿ ಸಂತೋಷದಿಂದ ಇರೋದೇ ಮುಖ್ಯವೆನ್ಸಿ ಈಗ ಎಲ್ಲದಕ್ಕೂ ರಾಜಿಯಾಗ್ಬಿಟ್ಟಿದ್ದೀನಿ ಅಂತ ಸುದೀರ್ಘವಾಗಿ ತನ್ನ ಸಂಸಾರದ ಕತೆ ಹೇಳ್ಕೊಂಡಾಗ ಎಲ್ಲವನ್ನು ಆಸಕ್ತಿಯಿಂದ ಕೇಳಿಸ್ಕೊಂಡ ಕೃತಿಗೆ ಜೀವನ ಈ ರೀತಿಯೂ ಇರುತ್ತದಾ ಅಂತ ಅಚ್ಚರಿಯಾಯಿತು.
ಆತ್ಮೀಯಳಾದರೂ ಇದೆಲ್ಲವನ್ನು ರೇಖಾ ಯಾವತ್ತೂ ಕೃತಿಯೊಂದಿಗೆ ಹೇಳ್ಕೊಂಡಿರಲಿಲ್ಲ. ಕೃತಿಯಂತೂ ಇದೆಲ್ಲವೂ ಹೊಸ ವಿಷಯಗಳು, ಏಕೆಂದರೆ ಅವಳ ಹೆತ್ತವರು ಇಬ್ಬರು ಕೆಲಸದಲ್ಲಿದ್ದವರು. ಜೊತೆಯಲ್ಲೇ ರಮೇಶ್ ಅವರಿಗೆ ತಂದೆಯಿಂದ ಸಾಕಷ್ಟು ಪಿತ್ರಾರ್ಜಿತ ಆಸ್ತಿಯು ಬಂದಿದ್ದರಿಂದ ತಕ್ಕ ಮಟ್ಟಿಗೆ ಸ್ಥಿತಿವಂತರೇ ಅವರು. ಹೀಗಾಗಿ ಅವರೆಂದಿಗೂ ತಮ್ಮ ಪತ್ನಿಯ ಸಂಬಳಕ್ಕೆ ಆಸೆ ಪಟ್ಟವರೇ ಅಲ್ಲ. ಇನ್ನು ಮಗಳ ಸಂಬಳ ಎಷ್ಟೆಂದು ಅವ್ರಿಗೆಂದಿಗೂ ಕೇಳಿಯೂ ಇರಲಿಲ್ಲ. ಒಟ್ಟಿನಲ್ಲಿ ಮಗಳು ಬುದ್ಧಿವಂತೆ, ಪ್ರತಿಭಾನ್ವಿತೆ, ಚೆನ್ನಾಗಿ ಓದಿ ಸ್ವಸಾಮರ್ಥ್ಯದಿಂದ ಒಳ್ಳೆ ಕೆಲಸ ಹಿಡಿದು ತನ್ನ ಕಾಲ ಮೇಲೆ ತಾನು ನಿಂತಿದ್ದಾಳೆ ಅನ್ನೋದೇ ಅವರಿಗೆ ಖುಷಿ, ಹಾಗೆ ಸಂತೃಪ್ತಿಯ ವಿಚಾರ. ಇನ್ನು ಆದಿ ವಿಚಾರಕ್ಕೆ ಬಂದರೆ ಮೊದಲಾಗಿ ಅವನು ಒಂದು ರೀತಿ ಆ್ಯಟಿಟ್ಯೂಡ್ ಇರೋ ಮನುಷ್ಯ. ಅವನದು ಮಧ್ಯಮ ವರ್ಗದ ಕುಟುಂಬವೇ ಆಗಿದ್ರೂ ಎಂದಿಗೂ ಯಾರ ಮುಂದೆಯೂ ಅಗತ್ಯ ಬಿದ್ದಾಗಲೂ ಸಹ ಹಣಕ್ಕಾಗಿ ಕೈ ಚಾಚಿದವನೇ ಅಲ್ಲ. ಕೆಲವೊಮ್ಮೆ ಅವನೇ ಬೇರೆಯವರಿಗೆ ಸಹಾಯ ಮಾಡ್ತಿದ್ನೇ ಹೊರತು ಅವನು ಮಾತ್ರ ಒಂದು ನಯಾ ಪೈಸೆಯನ್ನು ಇಸ್ಕೊಂಡವನಲ್ಲ. ಡಿಗ್ರಿಯನ್ನು ಸಹ ತನ್ನ ಸ್ಕಾಲರ್ಶಿಪ್ನಲ್ಲೇ ಮುಗಿಸಿದ್ದವನ ಗುಣ ನಡತೆಗಳು ಒರಟಾಗಿದ್ದರೂ ಅವನು ಓದೋದರಲ್ಲಿ ಮುಂದಿದ್ದರಿಂದ ಉತ್ತಮ ಫಲಿತಾಂಶದೊಂದಿಗೆ ಡಿಗ್ರಿ ಮುಗಿಸಿ ಕ್ಯಾಂಪಸ್ ಸೆಲೆಕ್ಷನ್ನಲ್ಲಿ ಪ್ರತಿಷ್ಠಿತ ಕಂಪನಿಗೆ ಸೆಲೆಕ್ಟ್ ಆಗಿದ್ದ. ಸ್ವಾಭಿಮಾನಿಯಾದ ಅವನಿಗೆ ಹೆಂಡತಿ ಸಂಬಳ ಆಸೆ ಪಡುವ ಬುದ್ಧಿಯಂತೂ ಇಲ್ಲವೇ ಇಲ್ಲ ಅಂದ್ಕೊಳ್ಳಿ. ಇನ್ನು ಮಮತಾ ಮತ್ತು ಮಹೇಶ್ ಅವರಂತೂ ಸರಿಯೇ ಸರಿ, ತಮಗೆಷ್ಟೇ ಕಷ್ಟವಿದ್ರೂ ಹಣದ ವಿಷಯದಲ್ಲಿ ಇನ್ನೊಬ್ಬರನ್ನ ಕೇಳಿದ ಸ್ವಾಭಿಮಾನಿಗಳವರು. ಕೃತಿಯನ್ನು ಸೊಸೆಯಾಗಿ ತಂದುಕೊಳ್ಳುವಾಗಲೂ ಇತರರ ಛೇಡಿಸಿದಂತೆ ಬೀಗರಿಗೆ ಒಬ್ಬಳೇ ಮಗಳು, ಮುಂದೊಂದಿನ ಅವರ ಆಸ್ತಿ ಪಾಸ್ತಿ ಎಲ್ಲ ತಮಗೆ ಆಗುತ್ತದೆ ಎನ್ನುವ ದುರಾಸೆಯಂತೂ ಅವರಿಗಿರಲಿಲ್ಲ. ಕೃತಿ ರೂಪ, ಗುಣ, ನಡತೆ ಮತ್ತು ಅಷ್ಟು ಸಿರಿವಂತರಾದರೂ ಸ್ವಲ್ಪವೂ ಜಂಬ ಅಹಂಕಾರವಿಲ್ಲದ ಬೀಗರ ಸದ್ಗುಣ ಸ್ವರ್ತತ್ವಗಳು ಅವರಿಗಿಷ್ಟವಾಗಿ ಈ ಸಂಬಂಧವನ್ನು ಒಪ್ಕೊಂಡಿದ್ರು. ಎರಡು ಮನೆಗಳಲ್ಲಿ ಅವಳಿಗೆ ಹಣಕಾಸಿನ ಯಾವುದೇ ವಿಷಯಕ್ಕೂ ಯಾರಿಂದಲೂ ನಿರ್ಬಂಧಗಳಿರಲಿಲ್ಲ. ಮೊದಲಿನಿಂದಲೂ ಯಾವುದೇ ಕಷ್ಟ ಕೋಟಲೆಗಳ ಪರಿಚಯವಿರದ, ಹೆಚ್ಚು ಜನರೊಂದಿಗೆ ಬೆರೆಯದ ಕೃತಿಗೆ ರೇಖಾ ಹೇಳಿದ ವಿಷಯ ಹೊಸದೆನಿಸಿತ್ತು. ಹಾಗೆ ಗೆಳತಿ ಹೇಳುವಂತೆ ತಾನು ಲಕ್ಕಿ ಎನಿಸಿತು. ಓ ಗಾಡ್, ನಾವು ದುಡ್ದ ಹಣವನ್ನು ಇನ್ನೊಬ್ಬರ ಕೈಯಲ್ಲಿಟ್ಟು ನಮ್ಮ ಖರ್ಚಿಗಾಗಿ ಅವ್ರ ಮುಂದೆ ಕೈಯೊಡ್ಡೋದಾ? How ridiculous, ಇದೆಂಥ ಲೈಫ್ ಅಂದ್ಕೊಂಡವಳಿಗೆ ಈ ಪ್ರಪಂಚದಲ್ಲಿ ತನಗೆ ಗೊತ್ತಿಲ್ಲದ ಇನ್ನೂ ಎಂತೆಂಥ ವಿಷಯಗಳಿದ್ದಾವೋ ಏನೋ ಅಂತಲೂ ಅನಿಸದೇ ಇರಲಿಲ್ಲ.